ಏನು ಇವಳು ಇವಳು ಏನು ಮಾಡ್ತಾ ಇದೀಯ? ನನಗೆ ಹೊಲಕ್ಕೆ ಹೋಗಕ್ಕೆ ಲೇಟ್ ಆಯಿತು, ನಾನು ಹೊಲಕ್ಕೆ ಹೋಗಿ ಬರ್ತೀನಿ.
ಹಾಂ, ಸ್ವಲ್ಪ ಇರ್ರಿ, ಬಂದೆ.
ಮತ್ತೇನೇ ನಿಂದು? ನನಗೆ ಹೊಲಕ್ಕೆ ಹೋಗಕ್ಕೆ ಲೇಟ್ ಆಗೈತಿ. ಏನು ಸ್ವಲ್ಪ ಜಲ್ದಿ ಬಂದು ಹೇಳ್ಬಾ. ಅಲ್ಲೇ ತುಂಬಾ ಲೇಟ್ ಆಗೈತಿ, ನಾನು ಹೋಗ್ಬೇಕು.
ಹಾಂ ರೀ, ಬಂದೆ. ಇನ್ನೂ ಒಂದೇ ನಿಮಿಷ ಸ್ವಲ್ಪ ನಿಲ್ಲಿ, ಬಂದೆ ಬಂದೆ.
ಹ್ಞೂ ಸರಿ, ಸ್ವಲ್ಪ ಜಲ್ದಿ ಬಾ. ಹೌದು, ನಿನ್ನೆಯಿಂದ ಶಿವು ಎಲ್ಲೂ ಕಾಣವಲ್ಲ. ಗೌರಿ ಊರ್ಲಿಂದ ಬಂದಾಗ್ಲಿಂದನೂ ಶಿವು ಕಾಣ್ತಾನೇ ಇಲ್ಲ. ನಾನು ಹೊಲ್ದಾರಿಂದ ಬಂದಾಗೂ ಕಾಣಲಿಲ್ಲ, ರಾತ್ರಿ ಮಲಗುವಾಗೂ ಕಾಣಲಿಲ್ಲ, ಈಗ ಬೆಳಕೂ ಆಗೈತಿ. ಎಲ್ಲದನೇ ಏನ ನಿನ್ನೆಲಿಂದ ಅವ್ನು ನೋಡೇ ಇಲ್ಲ. ಎಲ್ಲೇ ತಿರುಗಾಡಕ್ಕೆ ಹೋಗೇನೇ ಏನ? ಇರು, ಆರಾಮಾಗಿ ಹೇಳೋಗಿರ್ತಾನ, ಕೇಳೋಣ ನಿನ್ನ ಮಗ ಎಲ್ಲಿಗೆ ಹೋಗ್ಯಾನಂತಂದು. ಏ ಇವಳೆ ಇವಳೆ, ಬರ್ತೀಯ ಇಲ್ಲ? ನನಗೆ ಲೇಟ್ ಆಯ್ತು, ನಾನು ಹೋಗ್ತೀನಿ ನೋಡು. ಏನು ಹೇಳು, ಬೇಕಾದ್ರೆ ಬಂದ್ಮೇಲಾದ್ರೂ ಹೇಳುವಂತಿ. ನನಗೆ ಲೇಟ್ ಆಯಿತು, ನಾನು ಹೋಗಿ ಬರ್ತೀನಿ ನೋಡು.
ಅಯ್ಯೋ, ಒಂದು ನಿಮಿಷ ಇರ್ರಿ, ಬಂದೆ. ಅಯ್ಯೋ, ಒಂದು ನಿಮಿಷ ನಿಂದ್ರಕ್ಕೂ ಆಗಲ್ಲನ್ರಿ. ಹ್ಞೂ, ಹೋಗುವಂತ್ರಿ, ಇರ್ರಿ.
ಹ್ಞೂ ಸರಿ ಆಯಿತು. ಅಲ್ಲೇ ನಿಂತ್ಕೊಂಡು ಏನು ಮಾತಾಡ್ತಿ? ನನಗೆ ಲೇಟ್ ಆಗೈತಿ. ಯಾಕೆ ಹೇಳಿ ನಿಂದ್ರು ಅಂತ ಕೇಳಿದೆಲ್ಲ, ಏನೈತಿ, ಏನು ವಿಷಯ ಹೇಳು, ನಾನು ಹೋಗ್ತೀನಿ.
ಅದು ರೀ, ಇವತ್ತು ಮನೇಲಿ ಈರುಳ್ಳಿ ಖಾಲಿಯಾಗಿದಾವ. ಬರುವಾಗ ಅಲ್ಲಿ ಎಲ್ಲಾದರೂ ಈರುಳ್ಳಿ ಮಾರ್ತಾ ಇದ್ರ ಈರುಳ್ಳಿ ತರ್ತೀರಾನ ಅಂತ ಕೇಳೋಕೆ ನಿಂದ್ರಿಸಿದೆ. ಈರುಳ್ಳಿ ಆಗೋಗ್ಯಾವ, ಸಾಯಂಕಾಲ ಬರ್ತಿರೋದಲ್ರಿ. ಅಲ್ಲಿ ರಸ್ತೆಯಲ್ಲಿ ಯಾರಾದರೂ ತರಕಾರಿ ಮಾರ್ತಾ ಇದ್ರ ಒಂದು 2 ಕೆಜಿ ಈರುಳ್ಳಿ ತಗೊಂಬರ್ರಿ.
ಏನು ಈರುಳ್ಳಿ ತರ್ಬೇಕಾ? ಇದನ್ನ ಹೇಳೋಕೆ ನಾನು ಇಷ್ಟೊತ್ತನ ನಿಲ್ಲಿಸಿದ್ದೇನೆ. ನನಗೆ ಅಲ್ಲೇ ಲೇಟ್ ಆಗೈತಿ, ಅಲ್ಲಿ ಬರುವಾಗ ಇರ್ತಾವೆ ಇಲ್ಲ ಗೊತ್ತಿಲ್ಲ ನನಗೆ. ನೀನು ನನ್ನ ಮೇಲೆ ಭರವಸೆ ಇಟ್ಕೊಂಡು ಕುಂದ್ರಬೇಡ. ಅದು ನಿನ್ನ ಮಗ ಮನೆಗೆ ಇರ್ತಾನಲ್ಲ, ನಿನ್ನ ಮಗಿಗೆ ಹೇಳ್ಬೇಕು, ಹೋಗಿ ತರ್ತಿದ್ದ. ಇಲ್ಲೇ ಊರಾಚೆ ಒಂದು ಯಾವಾಗ ನೋಡಿದ್ರು ಅಲ್ಲಿ ತರಕಾರಿ ಮಾರ್ತಿರ್ತಾರಲ್ಲ, ಅಲ್ಲಿ ಹೋಗಿ ತರ್ತಾನ. ನಿನ್ನ ಮಗಿಗೆ ಹೇಳು, ನಾನು ಕೆಲಸಕ್ಕೆ ಹೋಗ್ತೀನಿ, ನನಗೆ ಅಲ್ಲೇ ತುಂಬ ಲೇಟ್ ಆಗೈತಿ. ಬರುವಾಗ ನನಗೆ ನೆನಪಿರ್ತೋ ಇಲ್ಲ, ನಿನ್ನ ಮಗ ಮನೇಲಿ ಇರ್ತಾನಲ್ಲ ಹೇಳು.
ಅಯ್ಯೋ ರೀ, ನೀವೇ ಬರುವಾಗ ಸಾಯಂಕಾಲ ಅಲ್ಲೇ ರಸ್ತೆಯಲ್ಲಿ ಯಾವಾಗಲೂ ಗಾಡೀಲಿ ಬರ್ತಾವಲ್ರಿ ತರಕಾರಿ, ಅವ ಅಲ್ಲಿರ್ತಾವೆ ನೋಡ್ರಿ, ನೀವೇ ತಂದ್ಬಿಡಿ.
ನಿಂದೊಳ್ಳೆ ಕಥೆ ಆಯಿತು ನನಗೆ. ಹೊಲದಲ್ಲಿ ಕೆಲಸ ಇದೆ ಅಂತ ನಾನು ಹೋಗ್ಬೇಕು ಅಂದರೆ ಏನೋ ಈರುಳ್ಳಿ ತರಬೇಕಂತೆ. ನಿನ್ನ ಮಗಿಗೆ ಕೇಳಂಗಿದ್ರೆ ಹೇಳು, ಇಲ್ಲಾಂದ್ರೆ ಈರುಳ್ಳಿ ಹಾಕ್ಲಾರ್ದ ಮಾಡು. ನಾನೇನು ಮಾಡಲಿ? ಬರೋದು ಸಾಯಂಕಾಲ ಇರ್ತೈತಿ, ಅಲ್ಲಿ ಅಷ್ಟೊತ್ತಿನಾಗ ಯಾವ ತರಕಾರಿನೂ ಬರ್ತಿರಲ್ಲ, ನಾನು ಎಲ್ಲಿ ತರಲಿ? ನಿನ್ನ ಮಗ 24 ತಾಸು ಮನೇಲೇ ಇರ್ತಾನಲ್ಲ, ನಿನ್ನ ಮಗಿಗೆ ಹೇಳು, ಹೋಗಿ ತರ್ತಾನ. ಹೌದು, ನಿನ್ನೆಲಿಂದನೂ ಎಲ್ಲಿ ಕಾಣವಲ್ಲಲ್ಲ ನಿನ್ನ ಮಗ, ಎಲ್ಲಿ ಕಳಿಸಿ? ಗೌರಿ ಬಂದಾಗ್ಲಿಂದನೂ ಕಾಣ್ತಿಲ್ಲ. ನಾನು ರಾತ್ರಿನೂ ನೋಡಿದೆ, ರಾತ್ರಿನೂ ಕಾಣಲಿಲ್ಲ, ಬೆಳಗ್ಗೆನೂ ಇಲ್ಲ. ಎಲ್ಲಿಗೆ ಹೋಗ್ಯಾನ ನಿನ್ನ ಮಗ?
ಅಯ್ಯೋ ರೀ, ಶಿವು ಇದ್ರ ನಿಮ್ಗೆ ಯಾಕೆ ಹೇಳ್ತಿದ್ನೆ ತರಕ? ಶಿವು ನಿನ್ನೆನೆ ಗೌರಿ ಬಂದ್ಗಟ್ಟಲೆ ತನ್ನ ಫ್ರೆಂಡ್ ಮನೇಲಿ ಏನೋ ಫಂಕ್ಷನ್ ಐತಂತ ಅಕ್ಕ ನಿನ್ನೆನೆ ಹೋದ. ಅವನು ಇನ್ನೊಂದು 2 ದಿನ ಬಿಟ್ಟು ಬರ್ತೀನಮ್ಮ ಅಂತ ಹೇಳೋಗಿದ್ದಾನೆ. ಅವನು ಇದ್ರೆ ನಿನಗೆ ಯಾಕೆ ಹೇಳ್ತಿದ್ದೆ? ಅವನು ತನ್ನ ಫ್ರೆಂಡ್ ಮನೆಗೆ ಹೋಗ್ಯಾನ ಅಕ್ಕ ಹೇಳ್ತಿರೋದು ನಿಮಗೆ. ನೀವೇ ತಂಬರಿ ಸಾಯಂಕಾಲ ಬರುವಾಗ.
ಓಹೋ ಹೌದನು ಅಕ್ಕ, ನಿನ್ನೆಲಿಂದ ಸಾಹೇಬ್ರು ಕಾಣವಲ್ರು. ಅಕ್ಕ ನಾನು ಎಲ್ಲಿಗೆ ಹೋಗ್ಯಾರ ಇವರು? ಯಾವಾಗ ನೋಡಿದ್ರು ಮನೆಗೆ ಇರ್ತಾರೆ 24 ತಾಸು. ಈ ಗೌರಿ ಬಂದು ಮನೆಗಿಲ್ಲಲ್ಲ ಅಂತ ಕೇಳಿದೆ. ಹಂಗಾರೆ ನೆನ್ಸ್ ಊರ್ವೇನ? ಹಂಗಾರೆ ಯಾವಾಗ ಬರ್ತಾನೆ? ಇವತ್ತು ಬರ್ತಾನೆ ಇಲ್ಲ ಹಂಗಾರೆ?
ಹ್ಞೂ, ಏನು ಮಾಡ್ತಾನೋ ಏನೋ ಗೊತ್ತಿಲ್ಲ ನನಗೂ. ಅಮ್ಮ 2 ದಿನ ಆಗುತ್ತೆ ಅಂದಾನ, ಮತ್ತು ಇವತ್ತು ಬರ್ತಾನೋ ಇಲ್ಲ ನಾಳೆ ಬರ್ತಾನೋ. ಹ್ಞೂ, ನಾಳೆ ಬರ್ಬೋದು ಅನಿಸುತ್ತಾ ಅಕ್ಕ ಹೇಳ್ತಾ ಇರೋದು. ಬರುವಾಗ ಅಲ್ಲೇ ನೀವು ತಂದುಬಿಡಿ ಹಂಗಾರೆ ಈರುಳ್ಳಿನ.
ಹ್ಞೂ ಸರಿ ಆಯಿತು ತಗೋ. ಅಲ್ಲಿ ಎಲ್ಲಾದರೂ ಕಂಡ್ರೆ ಅಷ್ಟೇ ತರ್ತೀನಿ. ಮತ್ತೆ ನಾನು ಅವ್ನು ಹುಡ್ಕೊಂತ ಎಲ್ಲೋ ಅಲ್ಲಿ ದಾರಿಲಿ ಬಂದರೆ ಅಷ್ಟೇ ತೊಗೊಂಬರ್ತೀನಿ ನೋಡು. ಮತ್ತೆ ನೀನು ಮತ್ತೆ ಬಂದಮೇಲೆ ಯಾಕೆ ತಂದಿಲ್ಲ ಅಂತ ಬೈಬೇಡಿ. ನಾನು ಬಂದರೆ ಅಷ್ಟೇ ತರ್ತೀನಿ ನೋಡು ಅಲ್ಲಿ ದಾರಿಲಿ.
ಹಾಂ ಸರಿ ಆಯಿತು ತಗೋರಿ. ಅದೇ ಹೊಲಕ್ಕೆ ಹೋಗೋ ರಸ್ತೆ ಎಲ್ಲ ಈ ಕಡೆ ಪಕ್ಕದಲ್ಲಿ ದಿನ ಮಾರ್ತಿರ್ತಾರೆ ನೋಡ್ರಿ ಅಲ್ಲಿ ತರಕಾರಿ, ಅಲ್ಲಿ ಇರ್ತಾವೆ, ಸ್ವಲ್ಪ ತಾಂಬರ್ರಿ.
ಹ್ಞೂ ಸರಿ ಆಯಿತು ತಗೋ.
ಹ್ಞೂ ಸರಿ ನಡೀರಿ. ಹ್ಞೂ ಅಲ್ಲೇ ಲೇಟಾಗೈತೆ ಅನ್ನಕತ್ತೀರಿ. ಹ್ಞೂ ಹೋಗಿ ಬರ್ರಿ.
ಹ್ಞೂ ಸರಿ.
ಇವ್ರು ನೋಡಿದ್ರ ಶಿವು ಎಲ್ಲಿ ಅಂತ ಕೇಳಕತ್ತಾರ. ಈಗ ನೋಡಿದ್ರ ಶಿವು ಈ ಥರ ಮಾಡಿ ಮನೆ ಬಿಟ್ಟು ಹೋಗ್ಯಾನ. ಇದನ್ನೆಲ್ಲ ಇವ್ರಿಗೆ ಹೇಳಿದ್ರ ಇವ್ರು ಹೆಂಗೆ ತಗೊಂತಾರೋ ಏನೋ. ಏನೋ ಒಂದು ಮ್ಯಾನೇಜ್ ಮಾಡಿದ್ದೀನಿ, ನಾಳೆ ಅಂತ ಹೇಳಿದ್ದೀನಿ. ನಾಳೆ ಅನ್ನೋಷ್ಟ್ರೊಳಗೆ ಬಂದರೆ ಬೇಷ ಶಿವು ಮನೆಗೆ. ಗೌರಿನೂ ನಿನ್ನೆ ಅತ್ತೆ ಶಿವ ಅವರು ಬೆಳಗ್ಗೆ ಬರ್ಲಿಕ್ಕಂದ್ರ ಶಿವ ಅವರು ಎಲ್ಲದಾರ ನೋಡ್ಕೊಂಡು ಬರೋಣ ಅಂತ ಹೇಳಿದ್ದು. ಬೆಳಕಾಗೈತಿ, ಇನ್ನೂ ಬಂದಿಲ್ಲ. ಈ ಗೌರಿ ಬಂದು ಹೋಗಿ ಬರೋಣ ಬಾ ಐತೆ ಅಂತ ಅನ್ಬೋದು. ಅಷ್ಟರೊಳಗೆ ಏನೇನು ಕೆಲಸ ಐತಿ ಎಲ್ಲ ಮಾಡ್ಕೋಬೇಕು. ಅತ್ತೆ ಅತ್ತೆ ಎಲ್ಲಿದ್ರ ಅತ್ತೆ? ಅತ್ತೆ ಹಾಂ ಗೌರಿ, ಇಲ್ಲೇ ಹೊರಗಡೆ ಇದ್ದೀನಿ ಬಾರವ. ನನ್ನ ಮಾವ ಹೊಲಕ್ಕೆ ಹೋದ, ಕಳಿಸ್ಕೊಟ್ಟೆ. ಬಾರವ, ಇಲ್ಲೇ ಹೊರಗಡೆ ಇದ್ದೀನಿ ಬಾ ಇಲ್ಲಿ. ಹ್ಞೂ ಅತ್ತೆ ಬಂದೆ. ಅಯ್ಯೋ ಅತ್ತೆ, ನೀವು ಇಲ್ಲಿದ್ದೀರಾ? ನಾನು ನೋಡಿದ್ರ ಒಳಗಡೆ ಎಲ್ಲ ಹುಡುಕಿದೆ ಅತ್ತೆ ಎಲ್ಲಿದ್ದಾರ ಅಂತಂದು. ನೀವು ನೋಡಿದ್ರೆ ಹೊರಗೆ ಬಂದು ನಿಂತಿದ್ದೀರಾ? ಹ್ಞೂನವ, ಇಷ್ಟೊತ್ತನ ಒಳಗನ ಇದ್ದೆ. ಈ ನಿಮ್ಮ ಮಾವ ಹೊಲಕ್ಕೆ ಹೋದ್ರಲ್ಲ, ಅದಕ್ಕೆ ಹೊರಗಡೆ ಈಗ ಬಂದೆವ. ಹ್ಞೂ ಏನವ, ಯಾಕೆ ಕರಿತಿದ್ಯಲ್ಲ? ಅದು ಅತ್ತೆ, ನಿನ್ನೆ ಬೆಳಗ್ಗೆ ಹೋದವ್ರು ಶಿವು ಇವತ್ತು ಬೆಳಗ್ಗೆ ಆಯಿತು, ಒಂದಿನ ಕಳೆದೇ ಹೋಯಿತು. ಇನ್ನೂ ಶಿವ ಅವ್ರ ಮನೆಗೆ ಬಂದೇ ಇಲ್ಲ ಅತ್ತೆ. ಪ್ಲೀಸ್ ಅತ್ತೆ, ಅವ್ರು ಯಾವ ಮನೇಲಿದ್ದಾರ, ಅವ್ರ ಫ್ರೆಂಡ್ಸ್ ಮನೇಲಿ ನೋಡ್ಕೊಂಡು ಬರೋಣ ಬನ್ನಿ ಅತ್ತೆ, ಮನೆ ಕರ್ಕೊಂಡು ಬರೋಣ ಬನ್ನಿ ಅತ್ತೆ. ಅಯ್ಯೋ, ಅವನು ಎಲ್ಲಿಗೆ ಹೋಗಿರ್ತಾನೋ? ಹೋಗೋತ್ನಾಗ ಹೇಳೋಗ್ಯಾನ, ಸ್ವಲ್ಪ ಬೇಜಾರಾಗಿತ್ತಲ್ಲ, ಅದಕ್ಕೆ 2 ದಿನ ಹೋಗಿ ಬರ್ತೀನಿ ಅಂತಂದು ಹೆಂಗನ ಹೋಗ್ಯಾನ. ಇವತ್ತು ರಾತ್ರಿ ಅನ್ನೋಷ್ಟ್ರೊಳಗೆ ಬರ್ತಾನೆ ಬಿಡವ. ನಾ ಇಬ್ಬರು ಎಲ್ಲೋಗಿ ಹುಡ್ಕಣ ಈಗ ಅವನ್ನ. ಅಯ್ಯೋ ಅತ್ತೆ, ಅವರು ನಿನ್ನೆ ಬೆಳಗ್ಗೆ ಹೋದಾರ ಅತ್ತೆ, ಒಂದಿನನೇ ಆಗೋಯ್ತು. ಊಟ ಮಾಡಿದ್ದಾರೋ ಇಲ್ಲೋ ಏನೋ. ಬನ್ನಿ ಅತ್ತೆ, ಅವ್ರ ಫ್ರೆಂಡ್ಸ್ ಮನೆ ಎಲ್ಲ ನಿಮಗೆ ಗೊತ್ತಲ್ಲ, ಅಲ್ಲೆಲ್ಲ ಕೇಳ್ಕೊಂಡು ಬರೋಣ ಬನ್ನಿ ಅತ್ತೆ. ಹ್ಞೂ ಸರಿ ಕಣವ, ಇರು ಹೋಗೋಣ ಇರು. ನಾನು ನಂದು ಇದನ್ನು ತರ್ತೀನಿ ತಡಿ, ಎಲ್ಲಡಿಕೆ ಚೀಲ. ನೀನೇನು ಬಿಡಂಗೆ ಕಾಣವಳ್ಳಿ, ಕರ್ಕೊಂಡು ಬರೋಣ ಇರು, ತರ್ತೀನಿ ಹೋಗಿ. ಹ್ಞೂ ಸರಿ ಅತ್ತೆ, ಹ್ಞೂ ಬೇಗ ಬನ್ನಿ. ಹ್ಞೂ ಬಂದೇ ಇರವ.
ಚಿನ್ನ ಚಿನ್ನ ಹೇಗೆ ಇರಲಿ, ನಿನ್ನ ಬಿಟ್ಟು ಹೇಗೆ ಇರಲಿ.
ಗೌರಿ, ಯಾರಿದು ಈ ಥರ ಆಟ ಆಡ್ತಿದ್ದಾರೆ? ನಮ್ಮ ಶಿವ ಧ್ವನಿ ಕೇಳ್ದಂಗೆ ಕೇಳ್ತಾ ಇಲ್ಲವಾ? ಹ್ಞೂ ಅತ್ತೆ, ನನಗೂ ಶಿವ ವಯಸ್ಸು ಅನಿಸುತ್ತಾ, ಆದರೆ ಶಿವ ಅವರೆಲ್ಲ ಈ ಥರ ಹಾಡು ಆಡ್ಕೊಂಡು ಬರೋದಿಲ್ಲಲ್ಲ ಅತ್ತೆ. ಹೌದು ಕಣವ, ನಮ್ಮ ಶಿವ ಎಲ್ಲ ಇಂಥ ಹಾಡೆಲ್ಲ ಆಡಲ್ಲ, ಆದ್ರೂ ನಮ್ಮ ಶಿವ ವಯಸ್ಸ ಇದು. ಅವನೇ ಏನ.
ಚಿನ್ನು ಚಿನ್ನು, ನನ್ನ ಯಾಕೆ ಬಿಟ್ಟು ಹೋದೆ ಚಿನ್ನು?
ಹೌದು ಶಿವು, ಏನಿದು ನಿನ್ನ ಕೈಯಲ್ಲಿ? ಏನು ನಿನ್ನ ಅವತಾರ ಇದು? ನಿನ್ನೆ ಹೋದನು ಈಗ ಬಂದಿದೀಯ. ಏನು ನಿನ್ನ ಆಕಾರ ನೋಡು, ಏನಿದು ಈ ಥರ ಬಂದಿದೀಯ?
ಏನಿಬ್ರು ಈ ಥರ ಮಾತಾಡ್ತಾ ಇದ್ದೀರ? ನನ್ನ ಕೈಯಲ್ಲಿರೋದು ಕಾಣ್ತಿಲ್ಲನು? ಕಣ್ಣಿಲ್ಲ ನಿಮಗೆ? ಸರಿ ನೋಡ್ರಿ, ಎಣ್ಣೆ ಬಾಟ್ಲಿದು. ನಾನು ಎಣ್ಣೆ ಹಾಕೊಂಡು ಬಂದಿದ್ದೀನಿ ಇವತ್ತು.
ಅಯ್ಯೋ ರೀ, ಏನು ಮಾಡ್ತಾ ಇದ್ದೀರಾ ನೀವು? ಏ ಶಿವು, ಏನದು? ನಿನ್ಗೆ ಹೇಳೋರು ಕೇಳೋರು ಯಾರೂ ಇಲ್ಲನ? ನಿಮ್ಮಪ್ಪ ನಿನ್ನ ಈ ತಾಯಿ ಅವತಾರದಲ್ಲಿ ನೋಡಿದ್ರ ನಿನ್ನ ಏನು ಮಾಡ್ತಾರೋ ಏನೋ ನೋಡು ನಿನ್ನ. ಏನು ಇದನ್ನು ಮಾಡ್ಕೊಂಬಂದಿರೋದು ಇದು?
ಏನು ಮಾಡ್ಕೊಂಡು ಬಂದಿದ್ದೀನಿ? ಎಣ್ಣೆ ಹೊಡ್ಕೊಂಡ್ ಬಂದಿದ್ದೀನಿ, ಎಣ್ಣೆ ಎಣ್ಣೆ.
ಅತ್ತೆ ನೋಡಿ ಅತ್ತೆ, ನಿಮ್ಮ ಮಗ ಯಾವ ಅವತಾರದಲ್ಲಿ ಮನೆಗೆ ಬಂದಿದ್ದಾರೆ. ಏ ಶಿವು, ಇದನ್ನೆಲ್ಲ ಯಾವಾಗ ಕಲ್ತಿದ್ದೀಯ ನೀನು? ಈ ಚಟ ಎಲ್ಲ ನಿನಗೆ ಇರಲಿಲ್ಲ, ಇದನ್ನ ಯಾವಾಗಲಿಂದ ಕಲ್ತಿದ್ದೀಯಾ?
ಹ್ಞೂ ಅಮ್ಮ, ನೀನು ಹೇಳ್ತಾ ಇರೋದು ನಿಜಾನೇ. ಇಂಥದ್ದೆಲ್ಲ ನನಗೆ ಇರಲಿಲ್ಲ ಚಟ, ಆದರೆ ಇವತ್ತಿನಿಂದ ಕಲಿತಿದ್ದೀನಿ. ಅಯ್ಯೋ ಅಮ್ಮ, ಯಾಕೆ ಹೊಡೆದೆ?
ಹ್ಞೂ, ಮತ್ತೆ ನೀ ಮಾಡ್ಕೊಂಬಂದಿರೋ ಅವತಾರಕ್ಕೆ ಹೊಡೆದೇನೆ ಮುದ್ದು ಮಾಡ್ಬೇಕೇನು? ಏನು ನಿನ್ನ ಆಕಾರ ನೋಡು ಸ್ವಲ್ಪ, ನಿನ್ನ ಮೇಲಿಂದ ಕೆಳಗೆ ಸ್ವಲ್ಪ ನೋಡು, ನಿನ್ನ ಆಕಾರ ಹೆಂಗಿದೀಯ ನೀನು?
ಹೆಂಗಿದ್ದೀನಿ ಅಮ್ಮ? ದಿನಾಲೂ ಹೆಂಗಿರ್ತೈತೆ ಹಾಗೆ ಇದ್ದೀನಿ, ಆದರೆ ಇವತ್ತು ಕೈಯಲ್ಲಿ ಬಾಟ್ಲಿ ಇದೆ ಅಷ್ಟೇ, ಮತ್ತೇನು ಚೇಂಜ್ ಇಲ್ಲ.
ಹ್ಞೂ, ಅದನ್ನ ಹೇಳ್ತಾ ಇರೋದು ನಾನು. ಇದೆಲ್ಲ ಯಾಕೀಗ? ಅಂಥದ್ದು ಏನಾಗೈತಿ? ಈ ಎಣ್ಣೆ ಕುಡಿದು ಯಾಕೆ ಬಂದಿದೀಯ ನೀನು?
ಅಯ್ಯೋ ಅಮ್ಮ, ಇನ್ನೂ ಏನಾಗಬೇಕಿತ್ತು? ನಿನ್ನೆ ಅಷ್ಟೆಲ್ಲ ಆಗಿದೆ, ಮತ್ತೆ ಏನಾಗಿದೆ ಅಂತ ಕೇಳ್ತೀಯಲ್ಲ ಅಮ್ಮ, ಎಲ್ಲ ಮರ್ತು ಬಿಟ್ಟಿದೆಯಾ ಏನು? ಕತೆ ಮುಂದುವರಿಯುವುದು.